ಅನ್ಕೊಂಡಿದ್ರಿ ನೀವು?
ಗಿನ್ನು. ಯಾಕೆ?
ನೀನೇ ಎಂಟಾಕ್ಬಿಡ್ತೀಯ ಕಣಮ್ಮ ಅಣ್ಣ ತಮ್ಮದಿರ ಮಧ್ಯೆ. ಸ್ವಲ್ಪ ಕುಡ್ದಿದ್ ಜಾಸ್ತಿ ಆಯ್ತಾ?
ಹಾಂ, ಡ್ರಿಂಕ್ಸು ಜಾಸ್ತಿ ಆಯ್ತು.
ಹೊಸಿ ಕುಡಿಬೇಕು ತಾನೆ?
ಏಯ್ ನಡ್ಯ, ನಾನು ಚೆನ್ನಾಗಿ ಕುಡಿ.
ಕುಡಿಸಾಬಿಡಿದೆ.
ಆಯ್ತು, ನಾ ಮಾಡ್ಬಿಡ್ತೀನಿ.
ಸರಿ ಅಮ್ಮ. ಈ ಅಪ್ಪ ಜನ, ನಾನು ಯಾರು?
ನೀ ಯಾರಂದ್ರೆ ಗೊತ್ತಿಲ್ಲಪ್ಪ.
ಗೆಳೆಯ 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 ಗೆಳೆಯ.
ಏಯ್
ಗೆಳೆಯ ಆಗ ನೀನೆ ಒಡೆಯ, ನಾನು ಗೆಳೆಯ ನರ.
What are you doing?
ಗೊತ್ತಿಲ್ಲ ಕಣ.
ಯಾಕೆ, ಏನಾಯ್ತು? ಸ್ವಲ್ಪ ಕುಡ್ದಿದ್ ಜಾಸ್ತಿ ಆಯ್ತಾ?
ಹಾಂ, ಡ್ರಿಂಕ್ಸು ಜಾಸ್ತಿ ಆಯ್ತು.
ಹೊಸಿ ಕುಡಿಬೇಕು ತಾನೆ?
ಏಯ್ ನಡ್ಯ, ನಾನು ಚೆನ್ನಾಗಿ ಕುಡ್ತೀನಿ.
ಏನು ಕುಡ್ದೆ?
ಏ ನನ್ನ ಇಷ್ಟ ಕಣ.
ಕುಡಿಬಾರ್ದು ಅಷ್ಟೊಂದು.
ಏಯ್ ಏಯ್ ನನಗೆ ಅವೆಲ್ಲ ಗೊತ್ತಿಲ್ಲ.
ನೀ ಕುಡಿಯಲ್ಲ ಅಂತ ಹೇಳಿ ನಂಗೆ. ಏಯ್, ಹೊಡೆದ್ಬಿಟ್ಟಿಯ ಇರುವ ಮೇಲೆ.
ಏಯ್ ಏ ಹೋಗೋಣ,
ಎಲ್ಲಿಗೆ?
ಎಲ್ಲೆಲ್ಲಿ ಹೋಗೋ,
ನೀ ಎಲ್ಲ ಐತ್ಯಾ?
ನಾ ಎಲ್ಲೆಲ್ಲಿ ಬರಲ್ಲ. ಲವ್.
ಗೆಲವ್ ಬಿ
ಏಯ್ ಮಾತಾಡೋದು ಗೌಗ.
ಗೋವಾ ಗೋವಾ ಬತ್ಯಾ? ಗೋವಾ ಗೋ
ಏಯ್ ಏಯ್
ಆಯ್ತು, ಹಂಗೆಲ್ಲ ಮಾತಾಡ್ಬಾರ್ದಪ್ಪ ಜನ.
ಹಂಗೆಲ್ಲ ಮಾತಾಡ, ಹಿಂಗೆಲ್ಲ ಮಾತಾಡಿದ್ರು.
ಗೋ
ಏಯ್ ನಾನು ಭಗವಂತ ಹಣೆ ಬರಲ್ಲಪ್ಪ.
ಗೋವಾಗ್ ಬರಲ್ವಾ?
ಅಯ್ಯೋ
ಏಕೆ?
ನನ್ನ ಇಷ್ಟ.
ಬಾ, ಇರ್ಲಿ.
ಏಯ್ ಮುಚ್ಕೋಗ.
ನಾವ್ ಅಪ್ಪ ಯಾರು? ನಾವ್ ಅಪ್ಪನ ಹೆಸರು ನೋಡ್ತೀನಿ.
ಸಸ್ತವಾಲ ತಿಮ್ಮಗೌಡ ಅಂತ ನಂಗೆ ಗೊತ್ತ.
ನನ್ನ ಹೆಸರೇನು ಹೇಳು? ನನ್ನ ಹೆಸರೇನು ಹೇಳು?
ಏ ನಿನ್ನ ಹೆಸರೇನು ಗೊತ್ತಿಲ್ಲ.
ಮತ್ತೆ ನಿನ್ನ ಹೆಸರೇನು ಹೇಳು?
ಏಯ್
ನಿನ್ನ ಹೆಸರೇನು ಹೇಳು?
ನಾವಿಬ್ರು ಒಂದ.
ಬೇಡ, ಬೀಡಿ ಸೇಯ್ಬೇಡಪ್ಪ ಜನ. ಸುಮ್ಮನೆ ಬೀಡಿ ಎಲ್ಲ ಯಾಕೆ ಸೇಯ್ದ್ಯಾ? ಬೀಡಿ ಎಲ್ಲ ನಗಸ್ತೀನಿ, ಸೇಯ್ಬೇಡ, ಇರು. ಆಲ್ರೆಡಿ ಕುಡ್ದಿದ್ಯಾ, ಸುಮ್ಮನಿರು.
ಏಯ್ ಅದ್ ನನ್ನ ಇಷ್ಟ.
ನಿನ್ ಸ್ವಾತಂತ್ರ್ಯನ ಅದು?
ಹಂಗಂತಾರ. ಏಯ್ ಮುಚ್ಕೊಂಡ. ಏಯ್
ಅಲ್ಲೇ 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 ಇಷ್ಟ. ಬೀಡಿ ಬೀಡಿ ಎಲ್ಲ ನಗ್ಗಾಕವನಿ ಕಂಡ್ಬಿಡು ಅಲ್ಲಿ, ಏನೂ ಇಲ್ಲ.
ಏಯ್ ಬಾ ಭಾಳ ಕೋಪ ಬರ್ತದೆ ನೀನು. ಎಲ್ಲ ಏನಪ್ಪ?
ಏನಣ್ಣ? ಏನಪ್ಪ? ಏನ್ ಹೇಳಪ್ಪ?
ಏಯ್ ಏಯ್ ಅವೆಲ್ಲ ಕೈ ಹಿಡ್ಕೊಬಾರ್ದು.
ಏ ಏನ್ ಹೇಳಪ್ಪ?
ಏನಪ್ಪ ಏನಂತ ನೀನು?
ಏನಪ್ಪ ಏನಂತಂದ್ರೆ ಏನ ಇಂಗ್ಲೀಷಲ್ಲಿ ಏನಂತಂದ್ರೆ ಏನಂತ ಗೊತ್ತಾ?
ಏಯ್ ಹಿಡಿಸಿಲ್ಲ. ಏಯ್ ನನಗೆ ಹಿಡಿಸಿಲ್ಲ ಕಣ.
ಬೀಡಿ ಎಲ್ಲ ಹಿಂಗ್ ಹಿಂಗ್ ಹೊಡೆದಾರ ನಗ್ಗಿ ಎಸಿಬೇಕು. ಸುಮ್ನಿರು, ಆಲ್ರೆಡಿ ಕುಡ್ ಟೈಟ್ ಆಗಿದ್ಯಾ ಅಪ್ಪ ಜನ. ನಿಮ್ ನಿಮ್ ಫ್ರೆಂಡ್ ಅಪ್ಪ ಜನ ಫುಲ್
ಚಡ್ಡಿ ತಕೊಡ್ಬೇಕು ತಾನೇ ಅಲ್ಲಿ ಗೋವಾದಲ್ಲಿ.
ಅಪ್ಪ ಉಗ್ರೆದ್ದೋಯ್ತು ಕಣಪ್ಪ, ಇಲ್ಲಿ ನೋಡಿ. ನೀ ಇವಾಗ ಕಾಲ್ ತುಳಿದ್ಯಲ್ಲ, ಅವಾಗ ಹಂಗಾಗಿದ್ದು.
ನಾನು ಕಾಲೇ ತುಳ್ದಿಲ್ವಲ್ಲ.
ನೀನ್ ಕಾಲ್ ಇದ್ ಮಾಡ್ದೆ ಸೀರಿಯಸ್ ಆಗಿ.
ಯಾರು ನಾನು?
ಮುಂಚೆನೆ ಎಗ್ರೋಗಿತ್ತು, ನೀನ್ ಇನ್ನೂ ಇದ್ ಮಾಡ್ದೆ ನೀನೆ.
ಹಾ,
ನಾನು ಅಂದ್ರೆ
ಏ ಮುಚ್ಕೊ ಹೋಗು.
ಏನಮ್ಮ ಏನ ಗೋವಾ ಚಡ್ಡಿಗಳ?
ಚಡ್ಡಿಗಳು.
ಗೋವಾ ಚಡ್ಡಿ ಕಲ್ತಿದ್ಯಪ್ಪ?
ಸುಳ್ಳು ಬೊಗಳ್ಬೇಡ. ನಾನು ನಿನ್ನ ಸೀರಿಯಸ್ ಆಗಿ ಕಾಲಲ್ಲಿ ಇದ್ ಮಾಡದ್ನಾ?
ಅಪ್ಪ ನಾನ್ ಮುಂಚೆನೆ ಕಾಲ್ ಹಿಂಗ್ ಆಗಿತ್ತಾ, ನೀನ್ ಒಂಚೂರು ಟಚ್ ಕೊಟ್ಟೆ ಕಣಪ್ಪ ಕಾಲಲ್ಲಿ.
ಹಂಗೆ ಹೇಳು ಮತ್ತ. ನಾನು ನಿನ್ಗೆ ಅದು ಅಬ್ಜಾರ ಮಾಡಿಲ್ಲ ನಡಿ.
ಅಲ್ಲ, ಇದು ಗೋವಾ ಚಡ್ಡಿ ಬೇಕಿತ್ತಾ?
ಬೇಡ ನಡಿ.
ಅಪ್ಪ ಜನ
ಎಲ್ಲ ಹಿಡಿಬೇಡ. ಮೊಬೈಲ್ ಇದನ್ನು ಹಿಡಿದಾರಲ್ಲ ಮೊಬೈಲಲ್ಲಿ.
ಅಪ್ಪ ಬನ್ನಿನಿಂದ ಮೇಕ್ ಹಿಡಿತಾ ಇರೋದು ಕಣಪ್ಪ. ಒಂದೆರಡು ದ್ರಾಕ್ಷಿ ಇಲ್ಲ, ಗೋವಾ ಚಾಕ್ಲೇಟ್ ತಿನ್ಕ ಮನಿಕ ಹೊಡವ ಇವತ್ತು. ಗೋವಾ ಗೋಡಂಬಿ,
ಬೆಳಗಾನ ಗೋವಾ ಗೋವಾ ಅಪ್ಪ ಕುಡಿಯಲ್ಲ ಕಣಪ್ಪ, ಅಪ್ಪ ಬೇಡ ಕಣಪ್ಪ.
ಗೋವಾ ಗೋವಾ ಚಾಕ್ಲೇಟ್,
ಹ್ಮ್.
ಗೋವಾ ಸ್ವೀಟ್, ಗೋವಾ ಇದೆಲ್ಲಿ ಚಾಕ್ಲೇಟ್ ಇಲ್ಲ ಇಲ್ಲಿ Goa chocolate. It's a crazy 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 chocolate. ಎಲ್ಲ ಒಂದೇ ತರ ಟೇಸ್ಟ್ ಹೊಡೆದವಮ್ಮ.
The next day.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ, ಆಮೇಲೆ ಕನ್ನಡಿಗನ ತಾಯಿ. ಕಂಟಿನ್ಯೂ ಮಾಡು.
ನಮಸ್ಕಾರ ಎಲ್ರಿಗೂ.
ಇವತ್ತು ನಮ್ಮ ಮಟ್ಲಿ ಮೇವು ಚಪಾತಿ ಮಾಡ್ತದೆ, ನಮ್ಮ ಚಪಾತಿ ಹೊತ್ಕೊಡ್ತದೆ. ಇವಾಗ ಬನ್ನಿ ನಮ್ಮ ಸ್ಕೂಟರ್ ಎತ್ಕೊಂಡು ಹೊಲ್ಕೋಗವ. ಮಸಾಲ ಹಂಗೆ ಒಂದು ಅರ್ಧ ಲೀಟರ್ ಪೆಟ್ರೋಲ್ ಕೊಡು. ವೈ ಕೋಪ ಯಾರ್ಗಣ ಬೈತಿದ್ಯ ಹಂಗೆ?
ನಾ ಇನ್ನೇನು ಇನ್ನೇನ ಬಿಟ್ಬಿಡ್ರ ಸುಮ್ ಸುಮ್ನೆ.
ಸಿಂಹ ಏನಾಯ್ತು?
ಮಾಸ್.
ಸ್ಪ್ಲೆಂಡರ್ ಸ್ಪ್ಲೆಂಡರ್ ಎಲ್ಲ ಹೊರಟಿದ್ರಿ ಅನ್ಸುತ್ತೆ ನೀವು.
ಹಾ, ಮೈಸೂರ್ಗೆ ಹೋಯ್ತಿದ್ದು.
ಹ್ಮ್ ಹ್ಮ್ ಫುಲ್ ಪಂಕಾಗಿ ರೆಡಿ ಆಗಿ ಬಿಟ್ಟಿದ್ದೀರಾ.
ತಿಂಡಿ ಮಾಡಿದ್ರ ತಿಂಡಿ ಮಾಡಿದ್ರ ನಮ್ದಾಯ್ತು.
ಆಯ್ತು ಬ್ರೋ, ನಿಮ್ದು ಡಬಲ್ ಫೋರ್ ಫೈವ್ ಗುರು.
ಮಾಡಿ ಕಾಯಿಸ್ಬಿಡು ಬೆಂಗಳೂರ್ಗ.
ಯಾರನ್ನ
ಅಣ್ಣ
ನಮ್ ಸಸಂಗಿರ ಐದಡಿಯ ಗುರು, ಏನ್ ಗುರು ಸಹೋದರ ಎಲ್ಲಿಗೋದ ನಮ್ ಸಸಂಗ?
ಅಲ್ಲಿ ಔಷಧಿ ಹೊಡಿತಾನ ಸಿಗದ ಬಿಡಪ್ಪ ನಿನ್ನಂಗೆ.
ಹಾ
ಅಯ್ಯೋ, ಸಾವಿರ ರೂಪಾಯಿ ಟೊಮೆಟೊ ಮದಗಡೆ ಹುಷಾರ ನೋಡ್ತಾರ.
ನಿಮ್ದು ನಿಮ್ದು ಸ್ವಲ್ಪ ಚೆನ್ನಾಗದ ಗುರು, ನೀವು ನೋಡ್ಕೋಬೇಕು, ನಾವು ನೋಡ್ಕೋಬೇಕು.
ಬಂದು ನಾವು ಐದು ಲಕ್ಷ ಮಾಡ ಈಗ ಐದೇ ಗೊತ್ತಿಲ್ಲ ಮೊದಲು ಸರಿಯಾಗಿ ಔಷಧಿ ಹೊಡೆದಿರಾ?
ಹಾ ಹ್ಮ್
ಎರಡ್ ಸಣ್ಣ ಕೇಳು, ಕೊಳ್ತದ ಕೊಳ್ತದ ಹೊಸಿ ಕೊಳ್ಸಿದ್ರಿಯಾ?
ನಮ್ ಟೊಮೆಟೊ.
ನಾವಾಗಿದ್ರೆ ಐದು ಲಕ್ಷ ಇವತ್ತೇ ಎಣಿಸ್ಕೊಬಿಡು. ನಿಮಗೆ ಕೆಲಸ ಮಾಡಕ್ ಬರಲ್ಲ ದುಡ್ಡಲ್ವಾ? ಹೋಗಿ ನೋಡೋಗು ತರಕ್ ಬಂದ್ಬಿಡ್ದ.
ಹ್ಮ್ ಹಾ
ನಾವು ಹೆಂಗ್ ನೋಡ್ಕೊಂಡು ತರಕ್ ಬರ್ದಾಗ ನೋಡಿ ಈಗಲೂ ಅಲ್ಲಿ ರಘು ಜೊತೆಲೆ ಗತ್ತಿರ್ಬೇಕಮ್ಮ.
ನಿಮ್ ಚೆನ್ನಾಗದ. ಹಾ
ದರ್ಶನ್ಗೆ ರೌಡಿ ಹಾಕ್ಬೇಕು.
ನಮ್ ಗಾಡಿ ಇಲ್ಲೇ ನಿಲ್ಸ್ಕೊಬಿಟ್ಟವನೆ.
ಐಲಾಬಿ ಕರಿ ಇದು ಗಾಡಿ ಎದ್ಗೋಲ ಕೊಡ್ಬೇಡ ಅವನ್ಗ.
ಜಾಸ್ತಿ ಯಾರನ್ನ ಇಷ್ಟಪಟ್ಟ? ಸಮ್ಮುನ, ಮೌಲಿನ, ಜ್ಞಾನವಿನ, ಪಾಪನ? ಇವಾಗ ಬಂದಿರೋದ.
ಮಂಡ್ಯದ ಗಂಟು ಬಿಟ್ಟ ಮೇಲೆ
ಲೋ, ಕಾಲೇಜ್ಗೆ ಹೋಗ್ಬಾರ್ದಲ್ಲ ನಾನು. ಗೈಸ್, ಹೊಲ್ಕ್ ಬಂದಿದ್ದು ಇದನ್ನ ಶುಂಠಿನ ಕಿತ್ಬಿಟ್ಟು ಯಾರಿಗೋ ಒಬ್ರಿಗೆ ಫೋಟೋ ಕಳಿಸ್ಬೇಕಾಗಿತ್ತು. ಅವ್ನ ಫೋನ್ ಕ್ಲಾರಿಟಿ ಬರಲ್ಲ ಅನ್ಕೊಂಡು ನನ್ ಕರೆದಿತ್ತು. ಇವಾಗ ಮೊದಲು ಕ್ಯಾಣತ್ಕ ಹೋಯ್ತು, ಬೇಗ ಬಲ್ಲ, ನಾನು ಕಾಲೇಜ್ಗೆ ಹೋಗ್ಬೇಕು ಅಂದಿದ್ದಕ್ಕೆ. ಅವಾಗಲೇ ಹತ್ತು ಗಂಟೆ ಆಗಿದೆ ಟೈಮು, ಹನ್ನೊಂದು ಗಂಟೆ ಹನ್ನೊಂದುವರೆ ಇತ್ತು ನಾನು ಇವಾಗ ಕಾಲೇಜ್ಗೆ ಹೋಗೋದು. ಹಾಂ, ಏ ಮೊದಲು ಕ್ಯಾಣತ್ಕ ಹೋಯ್ತು.
ಕಳಿಸ್ತೀಯ ಅದಕ್ಕ
ಕಾಲೇಜಿಗೆ ಟೈಮ್ ಆಯ್ತಾ ಬಲ ಅಂತ ಅಂದ್ರೆ ಹಂಗೆ ಹೋದ ಬೈಕ್ ಹೋಗಿಕೊಂಡು, ಏನ್ ಏನು ಕಳಿಸ್ಲಿಲ್ಲ.
ಏನೇ?
ಬೈಕ್ ಹೋಗಿ ಹಂಗೆ ಹೊಂಟೋದ್ನ. Guys, after so many days, ಸಿಕ್ಕಾಪಟ್ಟೆ ದಿವಸ ಆದ್ಮೇಲೆ ಕ್ಲಾಸಿಗೆ ಬಂದವನಿ ಕಾಲೇಜ್ಗೆ. ಕ್ಲಾಸಿಗೆ ಸೇರಿಸಿಲ್ಲ ಮಿಸ್, ನಿಮ್ಮ ಅಪ್ಪನ ಕರ್ಕಬಾ ಅಂತಂದ್ರು. ಸಿಕ್ಕಾಪಟ್ಟೆ ದಿವಸ ಆಗ್ಬಿಟ್ಟಿತ್ತಲ್ಲ ಕಾಲೇಜಿಗೆ ಬಂದು, ಅದಕ್ಕೆ ನಿಮ್ಮ ಪೇರೆಂಟ್ಸ್ ಕರ್ಕಬಾ ಅಂತವ್ರ. ಮತ್ತೆ ಈ ಕ್ಲಾಸ್ ಕೇಳಲ್ವಾ ನೀನು?
ಕ್ಲಾಸ್
ಇಲ್ಲ, ಬರಲ್ವಾ ಕ್ಲಾಸ್ಗೆ?
ಬರ್ತೀನಿ.
ಯಾಕ ಏನಕ್ಕೆ ಹಂಗ ನೀನ್? ಸಿ ನಾನ್ ಬಿಡೋದೇ ಇಲ್ಲ ಕಣ.
ಆಯ್ತು, ಬರ್ತೀನಿ.
ಇನ್ನದ್ ಯಾವಾಗ ಬುದ್ಧಿ ಬರ್ತದ? ಈ ಫೋ ಏನ್ ತೋರ್ಸ್ಬಿಟ್ರೆ ಏನಾಗ್ಬಿಡ್ತದೆ ನಿನ್ ಮಕ್ಕವ?
ಏನೂ ಇಲ್ಲ.
ಏನಾಗ್ಬಿಡ್ತದೆ? ಏನಾದ್ರು ತಿನ್ಕೊಬಿಟ್ಟಾರ ಅಲ್ಲಿ ವಿಡಿಯೋ ನೋಡೋರು. ಯಾಕೆ ಹಂಗ್ ಬತ್ ಬತ್ತಿದಂಗೆ ಮಕ್ಕ ಮುಚ್ಕೋತೀಯ?
ಆಯ್ತು, ಈಗ ಆಫ್ ಮಾಡು.
ಸರ್, ನಮ್ ಕಾಲೇಜ್ ಟಾಪ್ ವ್ಯೂ ನೋಡಿ. ನಾನು ಆಚೆ ಇದ್ದೀನಿ. ಹಲೋ ಹಲೋ,
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ.
ನೀವೆಂತ ಮಾಡ್ತಿರೋದು? ಈಶ್ವರನು ಕರಿ ಮಚ್ಚ, ಹೂವಾರಿಯ ಮಚ್ಚ.
ಚೆನ್ನಾಗಿದೆ ಮಚ್ಚ. ಏನ್ ಮಚ್ಚ ಗೋವಾ
ಏನ್ ನಾಟಕ ಗಿಟ್ಕ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದೀರ ನನ್ನ ಮಕ್ಳ.
ಮಚ್ಚ, ಗೋವಾಗ್ ಹೋಗಿ ಬಂದ್ರು ಏನ್ ಮಚ್ಚ ಮದ್ಲ ಹೊಡಿದೆಲ್ಲ ನಮ್ಗೆ ನೋಡೋದ.
ಕಾಲೇಜಿಗೆ ಬಂದಿರೋದು?
ಇವಾಗ ಅಟೆಂಡ್ ಮಾಡ್ಬೇಕಾ ನೀವು ಇದನ್ನ? ಅಟೆಂಡ್ ಮಾಡ್ಬೇಕಾ ಮಗ?
ಯಾವ್ದು
ಇವಾಗ ಕಾಲೇಜ್ ಯಾಕೆ ಬಂದಿದ್ದು ಅಂತ ಇವಾಗ
ಮಚ್ಚ? ಅದೇ ಕಾಲೇಜಿಗೆ ಬಂದ್ಬಿಟ್ಟಿದ್ಯಾ?
ಏನಾದ್ರು ಟಮಟೆ ಸೌಂಡ್ ಬರ್ತದೆ. ಇವಾಗ ನೀವು ನಾಟಕ ಪ್ರಾಕ್ಟೀಸ್ ಮಾಡ್ಬೇಕಾ?
ಒಂದ್ ಅರ್ಧ ಗಂಟೆ ಇರು, ಹೋಗೋಣ.
ಆಯ್ತು ನಮ್ದು.
ಹೇ ಬಾ ಮಚ್ಚ, ಹೋಗೋದಲ್ಲೇ.
ಅರ್ಧ ಗಂಟೆ ಇರಿ ಅಲ್ಲ, ನಂಗೆ ಪ್ರಾಕ್ಟೀಸೇ ಮಾಡಿಲ್ಲ ನಾವು.
ಅರ್ಧ ಗಂಟೆ ಇರು, ಮ್ಯಾಮ್ ಇದಾರೆ, ಹೋಗ್ಬಿಡಿ.
ಬೈಸ್ಕೊತೀವಿ, ಚರ್ಮ
ಮ್ಯಾಮ್ ಇದಾರೆ, ಇರು ಆಮೇಲೆ.
ಯಾವ ಮಿಸ್ಸು?
ಸುಲಿತಾರೆ.
ಗೈಸ್, ವಿಷಯ ಏನು ಅಂದ್ರೆ ನಮ್ಮ ನಿತ್ಯ ಮತ್ತೆ ಇಸ್ರಾರ್ ಅವರು, ಆ ಜೊತೆಗೆ ಇನ್ನೂ ಒಂದ ಏಳೆಂಟು ಜನ ಫುಲ್ ನಮ್ಮ ಕಾಲೇಜಲ್ಲಿರೋ ಸೀನಿಯರ್ಸ್ ಜೂನಿಯರ್ಸ್ ಎಲ್ಲ ಸೇರ್ಕೊಂಡು ಏನ್ ಮಾಡ್ತಿದ್ದೀರಾ ಮಚ್ಚ?
ಮಚ್ಚ ಸ್ಕ್ರಿಪ್ಟ್. ಹ್ಞೂ ಮಚ್ಚ, ಅದನ್ನ ಅದ್ರಲ್ಲಿ ಮಚ್ಚ, ಇದ್ರಲ್ಲಿ
ಇದೆಯಾ ಸ್ಕ್ರಿಪ್ಟ್? ಏನ್ ಮಾಡ್ತಿದ್ದೀರಾ ಲೇ ನನ್ನ ಮಗನೇ? ಏನ್ ಮಾಡ್ತಿದ್ದೀರಾ ಅಂದ್ರೆ ಡ್ರಾಮಾ ಅನ್ನೋ ಅದ್ ಬಿಟ್ಬಿಟ್ಟು ಅದು ಇದು ಇದು ಅದು ಅಂತ ತಿರ್ಗಿಸಿ ಉರ್ಗಿಸಿ ಯಾಕೆ ಹೇಳ್ತಿದ್ಯಾ ಮಚ್ಚ? ಇದು ಮಚ್ಚ ಅದು ಅನ್ಕೊಂಡು. ನಮ್ ಕಾಲೇಜ್ ಟಾಪ್ ವ್ಯೂ ನೋಡಿ. ಏ ಸೈಡ್ಗೆ ಹೋಗ್ರಿ ರೀ. ಅಯ್ಯಪ್ಪ, ಏನು ಸಖತ್ತ ಕಾಣಿಸುತ್ತೆ.
ಐಫಿಲ್ ಟವರ್ ಮೇಲೆ ನಿಂತಂಗೆ ಡೈಲಾಗ್.
ಎಂತ ಏನಂದಿದ್ದ?
Eiffel Tower, Eiffel Tower.
I field ಯಾವ್ದದು ಕೇಳಿ. I field
Eiffel tower ಬಂದ್ರೆ ಇನ್ನೂ ಜಾಸ್ತಿ ವ್ಯೂ ಇರುತ್ತೆ ಅಂತನಾ?
ಮತ್ತೆ ನೀವು ಆ ಥರ ರಿಯಾಕ್ಷನ್ ಕೊಟ್ರೆ
ಅದೆಲ್ಲ ಗಂಡೋದು ಗೋವಾ ಹೋಗಕ್ ಬಂದಿರೋದು, ನಿನ್ಗೇನ್ ಗೊತ್ತು?
ಗೋವಾಕ್ಕೆ ಹೋಗಿ ಬಂದು ದೊಡ್ಡ ವಿಷಯ.
ಗೋವಾಗೆ ಬಂದವನಮ್ಮ. ಯಾ ನೀನ್ ಹೋಗಿದ್ಯಾ ಗೋವಾಗೆ? ನೀನ್ ಹೋಗಿದ್ಯಾ ಗೋವಾಗೆ?
ನೀವು ಹೋಗಿದ್ದೀರಾ? ಥೈಲ್ಯಾಂಡ್ ಹೋಗಿದ್ದೀರಾ?
ನೀನ್ ಹೋಗಿದ್ಯಾ?
ಕಿತ್ತ
ಕೋಣೆ ಹೋಗಿದ್ಯಾ? ವೀಸಾ ಪಾಸ್ಪೋರ್ಟೇ ಇಲ್ಲ.
ಏ ಉಂಟು ಮನ್ಸೊಳಗೆ.
ಉಂಟು ತೋರಿ.
ಮಚ್ಚ ಅದೇ.
ಬಿಡೋದ ಮಚ್ಚ.
ನಿತಿನ್ ಫೋನ್ ಚಾರ್ಜ್. ನಿಮ್ಮ ಫೋನ್ ಲಾಸ್ಟ್ ಪ್ರ್ಯಾಂಕ್ ಮಾಡ್ತಿದ್ದೀನಿ ಇವಾಗ. ನಿಮ್ಮ ಫೋನ್ ಹಾಳಾಯ್ತದೆ, ಒಂಚೂರು ಕ್ಯಾಮ್ರಾ ಮುಂದೆ ಡ್ರಾಮಾ ಮಾಡಬೇಕು ಒಂದು. ಅಯ್ಯೋ ನನ್ನ ಫೋನ್ ಹಾಳಾಯ್ತು ಅಂತ ಒಂದು ಎರಡು ತೊಟ್ಟು ಕಣ್ಣೀರು ಹಾಕ್ಬೇಕು. ಆಮೇಲೆ ನಾನು ನಿಮ್ಗೆ ಫೋನ್ ಕೊಡ್ತೀನಿ, ಓಕೆ?
ಮಚ್ಚ ಹಿಂಗ್ ಬಿಡ್ತೀನಿ ಕೆಳಗಡೆ ಬಿಟ್ಬಿಡೋದು.
ಎಂತ ಹೇ ಸಿರಿ
ಹೇ ಸಿರಿ, ಕಾಲ್ ದಿಯಾ.
ದಿಯಾ ಅಂತನಾ?
ಅವಳ ಹೆಸರೇ ಗೊತ್ತಿಲ್ಲ, ಇರು ಒಂದು ನಿಮಿಷ.
ಏನ್ ವಿಷಯ?
ಅವಳಿಗೆ ನಿಮ್ಮ ಜೊತೆ ಮಾತಾಡ್ಬೇಕಂತೆ.
ಮಚ್ಚ ಏನ್ ಮಚ್ಚ ಹುಡುಗಿರಲ್ಲ ನಿನ್ ಫ್ಯಾನ್ಸು.
ಏ ನಾಚಿಕೆ ನೋಡಿ ಅವರಿಗೆ.
ಯಾವ್ದ ಹುಡುಗಿ ಮಾತನಾಡಬೇಕಂತೆ?
ಅವಳು ಇದೆ ಲೇಬರ್ ಲಾ ಕ್ಲಾಸ್ ಇದೆ, ನಾವು one thirty to two thirty ಬಾಕಿ ಅಲ್ಲ ನೀವು.
attend ಮಾಡ್ಕೊಡ. ಸಿಕ್ಕಾಪಟ್ಟೆ ದಿವಸ ಆದ್ಮೇಲೆ ನಾನು ಕಾಲೇಜಿಗೆ ಬಂದಿದ್ದೆ. ಎಷ್ಟು ದಿವಸ ಆಗೈತೆ ಕಾಲೇಜಿಗೆ ಬಂದು?
ಈ ತಿಂಗಳಲ್ಲಿ ಇದೆ ಫಸ್ಟ್.
ನಿಜ ಮಿಸ್ ಮಿಸ್ ಹಂಗೆ ಅಂತಿತ್ತು, ಈ ತಿಂಗಳಲ್ಲಿ ಇದೊಂದನೇ ಕ್ಲಾಸ್ ಬಂದಿರೋದು ಅಂತಂದ್ರು. ಹ್ಞೂ ಮಿಸ್ ಅಂತ ಅಂದೆ.
ನಿನ್ನ ಮಾ
ನಾಚಿಕೆ ಮನ ಮರ್ಯಾದೆ ಏನಿಲ್ಲ.
ಏ ನಾನೇನ್ ಸುಮ್ ಸುಮ್ನೆ ರಜಾ ಹಾಕಲ್ಲ, ಏನಾದ್ರು ಕೆಲಸ ಇತ್ತಂದ್ರೆ ಏನಾದ್ರು ಕೆಲಸ ಇತ್ತು ಅಂದ್ರೆ ಮಾತ್ರ ರಜಾ ಹಾಕಲ್ಲ.
ಮತ್ತೆ ನೀ ಯಾಕೋ ಹಿಂದೆ ಹಿಂದೆ ಹೋಯ್ತೀಯಾ?
ಐ
ಮತ್ತೆ ಹಿಂದೆ ಹಿಂದೆ ಹೋದ್ರೆ ವಯಸ್ಸು ಕೇಳಿಸಲ್ಲ ಕಳ, ವಯಸ್ಸು ಆದಷ್ಟು ಇದಾಯ್ತದೆ. ಎಂತ ಪೆದ್ದ ಜನ ಮಾರೇ.
ಹಂಗಂತೀಯ? ಹ್ಮ್.
ಗೈಸ್, ನನ್ನ ಫ್ರೆಂಡು ಶಿವು ನನ್ನ ಜೊತೆಗೆ ಹತ್ತಿಂದ ಬಂದಿದ್ದ. ಅವ್ನು ನನ್ನ ಕಾರಲ್ಲೇ ಇರ್ತೀನಿ ಅಂತ ಅಂದಿದ್ದ. ಕಾರ್ ಕೀನ ಒಳಗಡೆನೆ ಬಿಟ್ಟು ಹೊಂಟೋಗ್ಬಿಟ್ಟಿದ್ದಿ. ಕಾರ್ ಈ ಕಡೆ ನಿಲ್ಸಿದಿ, ಎತ್ಕೊ ಹೊಂಟೋಗ್ಬಿಟ್ಟವನೆ. ಲೋ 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 ತಂದೆ ಕಾರು ಲೋ ಪುಣ್ಯಾತ್ಮ ಮಚ್ಚ, ಆಲ್ರೆಡಿ ಸಿಕ್ಕಾಪಟ್ಟೆ ಅನ್ಭವಿಸ್ಬಿಟ್ಟವನಿಕಲ್ಲ ಕಾರಿನ. ಹ್ಮ್ ಓಕೆ ಬ್ರೋ, ಹ್ಮ್ ಸರಿ ಬ್ರೋ, ಓಕೆ. ಇರಲಿ ಮಚ್ಚ, ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಅನ್ಭವಿಸಿ ಅಂಕಲ ಕಾರಿಂದ, ಕಾರಲ್ಲಿ ನಿಜ.
ಆಫ್ ಮಾಡು ಸಾಕು.
ಹಾಯ್ ಮಚ್ಚ,
ಹಾಯ್ ಮಹಾಪ್ರಭುಗಳೇ, ನೀವೇನಿಲ್ಲಿ?
ನನ್ನ ಮಗನ ನನ್ನ ಫ್ರೆಂಡ್ ಮೀಟ್ ಮಾಡ್ಲಾ? Shivu,
Hi bro. ಏನ್ ಸಮಾಚಾರ?
meet my friend Shivu.
Hi. ಕಾಣಿಸ್ತಾನೆ ಇಲ್ಲ ಅವರು.
ಮಚ್ಚ ನಿನ್ನ ಕುಳ್ಳ ಅಂತ ಆಡ್ಕ
ನಿಜ ದೇವರಾಣೆ
ಇವರನ್ನೇ ಕಾಣಿಸ್ತಿಲ್ಲ
ನಿಮ್ ಗರ್ಲ್ ಫ್ರೆಂಡ್.
ಎಂತ?
ಮಾತಾಡಿ ಮಾತಾಡಿ ಮಾತಾಡಿ.
ಹಲೋ ಹಲೋ
ಹಲೋ, ಇವ್ರೆಂತ ಜಗಳ ಆಡ್ತಿರೋದು
ಹತ್ರಿ ಮತ್ತೆಂತ ಇದ್ಯಾಕ್ಲಾ
ಯಾಕೆ?
ಯಾವುದು ಅದು?
ನೀನು ಸುಳ್ಳು, ನಾನು ಹಿಂಗೆ
ಆ ನೀನ್
ಬೆರ್ಗ್
ಓಪನ್ ಮಾಡೋ ಈತ ಕಳ್ಳ ಕಳ್ಳ ಹೇಳು.
ನೀನ್
ನೀ ಕಬಾಬ್ ಆಗ ಕಾಸ್ಲೆ ಉಂಟಾ? ಕಬಾಬ್ ಆಗಿ ಕ್ಯಾಸೆ ಉಂಟಾ?
Chilli chicken
chilli chicken ಆಗಲ್ಲ, ಬ್ಲ್ಯಾಕ್ ಕಬಾಬ್ ಆಗ್ಬಿಡ್ತೀನಿ ಆಮೇಲೆ. ಹತ್ತು ವರ್ಷ ಕಾರ್ ಒಳಗಡೆ. ಇಸ್ರಾರು ಒಡೋಯ್ತವನೆ. ಏನಕ್ಕೆ ಒಡೋಯ್ತಿರೋದು ಇಸ್ರಾರು?
ಅವಾಜ್ ಮಾಡಕ್ಕೆ.
ಅದೆಲ್ಲ ಹಾಕ್ಬೇಡಿ.
ಏಯ್ ನಮಾಜ್ ಮಾಡೋದ್ರಲ್ಲಿ ಇಸ್ರಾರು ನಮಾಜ್ ಮಾಡಕ್ ಹೋಗವನೆ ಅವ್ರು. ಇವತ್ತು ಫ್ರೈಡೆ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ.
ನೀವ್ ಬಂದಿದೆ ಯಾರಿಗೆ ಗೊತ್ತಾಗಿದೆ, ಅದಕ್ಕೆ ಯಾರು ಆ ತರ ಸಾಂಗ್ ಹಾಕಿದ್ದು. ಕರಿಯ ಅಂತ.
ಶರತ್, ನನ್ನ ಹತ್ರ
ನಾನ್ ಎಲ್ ಕಪ್ಪಿದ್ದೀನಿ ನಾನು?
ಯಾವ ತರ ಯಾವ ತರ ರೇಸಿಸಮ್ ಮಾಡ್ತಾರೆ ಬ್ರೌನಿ, ಯಾವ
ಬ್ರೌನಿ ನಾನು.
ಬ್ರೌನಿನೂ ಅಲ್ಲ, ವೈಟ್.
ತರ ರೇಸಿಸಮ್ ಮಾಡ್ತಾರೆ ನೋಡಿ.
ಅದು ಓಲ್ಡ್ ಫೋಟೋಸ್.
ಮಚ್ಚ ಏನೋ ಸ್ವೀಟ್ ಗಿಟ್ ತತ್ತವನೆ ಕ್ರೇಜಿಗಳ. ಯಾವ ಸ್ವೀಟ್ ಇದು? ಏನ್ ಏನ್ ಅನ್ಕೊಂಡಿದ್ರಿ ನೀವು?
ಏನಕ್ಕೆ ಏನು ಹೇಳ್ತಿಲ್ಲ
ಗಿನ್ನು ಯಾಕೆ
ಮಚ್ಚ? ಗಿಣ್ಣು ಅಂದ್ರೆ ಏನೋ ಗೊತ್ತಿಲ್ಲ ಅದು.
ಗಿಣ್ಣು ಅಲ್ಲ, ಏನದು?
ಗಿನ್ನು ಅಲ್ಲ, ನೀವೇನಂತ ಹೇಳಿ?
ಗಿಣ್ಣು ಅಲ್ಲ, ಗಿಣ್ಣು ಅಲ್ಲ ಅದು ಗಿಣ್ಣು.
ಗಿನ್ನು
ಗಿಣ್ಣು ಅಂದ್ರೆ ಏನು? ಹಂಗಂದ್ರೆ ಏನು?
ಗಿಣ್ಣು ಪುಟ್ಟಿಂಗ್
ಪುಡಿಂಗ್.
ಪುಡ್ಡಿಂಗ್ ಅಂದ್ರೆ ಏನು?
ಗಿಣ್ಣು.
ಕರೆಕ್ಟ್.
ಅವರಣ್ಣ ಆರಾಮ ಚೆನ್ನಾಗಿದ್ದೀರಾ? ಯಾವ ಊರು ನಿಮ್ದು? ಗೈಸ್ ಇಲ್ಲಿ ಇದೇ ಜಾಗದಲ್ಲಿ ಮುಂಚೆ ನನ್ನ ಕಾಲೇಜ್ಗೆ ಬಸ್ ಹತ್ಕ ಬಸ್ ಹತ್ಕ ಹೋಯ್ತಿದ್ದು. ಇದೇ ಬಸ್ ಸ್ಟ್ಯಾಂಡ್ ಅಲ್ಲೋಯ್ತಾ ಇದಾರೆ, ಅದೇ ತರದ ನೀಲಿ ಬಸ್ಗಳಲ್ಲಿ.
ಹಾಯ್ ಶರತ್ ಅವರೇ, ಏನ್ ಮಾಡ್ತಿದ್ದೀರಾ ಇಲ್ಲಿ?
ಊಟ ತಿಂತ
ನಾಯಿ ಕಡಿತಿದೆ ನಿಮ್ನ.
ಯಾವ ನಾಯಿ
ಮಗ ಒಬ್ನೇ ತಿಂತಿದೀಯ ಅವಳು ಬಿಟ್ಬಿಟ್ಟು
ತಿಂತೀರಂದ್ರೆ ತಿನ್ರು ತಗೊಂಡು.
ತಿನ್ನು ಅಲ್ಲ ಅಂತ ತಾನೇ ನಮ್ಗೆ ಕರ್ಕೊಂಡು ಹೋಗೋದು.
ನಾನ್ ರೀಸೆಂಟ್ ಆಗಿ ಸ್ವಲ್ಪ ಸ್ವಲ್ಪ ದಪ್ಪ ಐತಿರೋದು ಅಷ್ಟೇ.
ನಿನ್ ಬಗ್ಗೆ ಯಾರು ಏನಾದ್ರು ಹೇಳಿದ್ರಾ ತಿಂತಿದ್ಯಾ ಜಾಸ್ತಿ ಅಂತ?
ಮತ್ತೆ ವಿಡಿಯೋ ಬರ್ತಿದ್ದೆ ಊಟ ಮಾಡುವಾಗ.
ವಿಡಿಯೋ ವಿಡಿಯೋ ಸುಮ್ನೆ ನಾನು ಫೋನ್ ಹಿಡಿದಪ್ಪ, ಅದು ವಿಡಿಯೋ ಮಾಡೋದಿದೆ ಅಂತ ಅರ್ಥನಾ?
ಮಂದ ಕಡಿಮೆ ಮಾಡ್ಬೇಡ ಸುಮ್ಮನೆ.
ಎರಡು ಪ್ಲೇಟ್ ಬಿರಿಯಾನಿ, ಆಮೇಲೆ ಫುಲ್ ತಿಂದ ಕಬಾಬ್, ಆಮೇಲೆ ಬೋಟಿ ಅದು ತಿಂತೀಯಾ?
ಫುಲ್ ಕಬಾಬ್, ಬೋಟಿ, ಹ್ಮ್ ಲಿವರ್,
ಅದಾದ್ಮೇಲೆ ಅದಾದ್ಮೇಲೆ
ಬ್ರೈನ್.
ಅಷ್ಟಿಂದ
ನನ್ ಬ್ರೇನು.
ಓ ಮಚ್ಚ, ನಿನ್ ಬ್ರೈನ್ ಬೇರೆ ತಿಂದ, ನಿನ್ ಬೇರೆ ಕೊಟ್ಟಿದ್ಯಾ ಬ್ರೈನು?
ನಿಮ್ಗೆ ಬ್ರೈನ್ ಇದೆಯಾ?
ಹ್ಞೂ
Good question, good question. ಯಾರಿಗೆ ಬ್ರೈನ್ ಇಲ್ಲ ಅವ್ರು ತಿಂತಾರೆ.
ಶರತ, ಮಳೆ ಬೀಳ್ತೈತೆ, ನೆಡ್ಲಾ ಇದಾಕ್ಲಾ?
ಗೈಸ್ ಎಷ್ಟೊಂದ್ ದಿವಸ ಆಗಿದೆ ಕಾರ್ ತಗೊಂಡು, ಹತ್ತತ್ರ ಮೂರ್ ತಿಂಗಳ ಮೇಲಾಗ್ಬಿಟ್ಟದೆ. ಇವಾಗ ಪಿ ಪಿ ಎಫ್ಗೆ ಕೇಳ್ಕೊಂಬರಕ್ಕೆ ಅನ್ಬಿಟ್ಟು ಇವ್ರ ಶಾಪಿಗೆ ಬಂದವನೆ. ಗೈಸ್ ನೋಡಿ, ನನ್ನ ಗಾಡಿಗೆ ಇದೇ ಹಾಕ್ಸ್ತಿರೋದು. ಇದು ಟೂ ಎಷ್ಟು ಎಷ್ಟು ಮೈಕ್ರಾನ್ಸ್ ಬರೋ ಇದು?
ಇದು ಟೂ ತರ್ಟಿ ಮೈಕ್ರಾನ್ಸ್.
ಹ್ಮ್ ಗೈಸ್ ಇದ್ರಲ್ಲೇನೆ ಮಾಡಿಸ್ತಿರೋದು ನಾನು. ಆ
ಅವತ್ತು ಇಪ್ಪತ್ತು ಜನ ಬರ್ನಿಲ್ಲ ಸರ್ದಾರ, ಅವತ್ತು ಇಪ್ಪತ್ತು ಜನ ಬರ್ನಿಲ್ಲ ನಿನ್ ಫೋನ್ ಹಾಕಿದ್ದು.
ಏನ ಇಪ್ಪತ್ತು ದಿವಸ ಬರ್ಲಿಲ್ಲ ನಾ ಕರೆನ್ಸಿ ಹಾಕಿದ್ದು.
ಹ್ಮ್ ಹ್ಮ್ ಹಾ ಅದನ್ನೇ ಹೇಳಿದ್ನ.
ಇವಾಗ ನಾನು ನೀನ್ ಹೇಳಿದ್ನ ಅವ್ರಿಗೆ ಅಂಬಾನಿಗೆ ನಾನು ಇಷ್ಟ ಇಪ್ಪತ್ತು ದಿವಸ ಕೊಡು ಇವ ಹಿಂಗೆ ಅನ್ಬಿಟ್ಟು ನೀನ್ ಹಾಕ್ಸಿದ್ ಎಷ್ಟಿರ್ದಿರ್ ನೀ ಕಾಸು ಕೊಟ್ಟಂಗ್ ಕಜಾಯ.
ಹಾ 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 ಹೆಂಗ್ ಕೊಡ್ರಿ? ಇನ್ನೂರು ರೂಪಾಯಿ ತಾನಲ್ವಾ ಈಗ ನಮ್ಮ?
ನೀ ನೀನ್ ನೀ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ನೀನು ಒಂದ್ ವರ್ಷ ಕೇಳಿದ್ರೆ ಬಂದ ಅದು.
ಏ ಸಾ ಹಂಗೆಲ್ಲ ಸಾವಿರ ರೂಪಾಯಿ ಕೊಡಿ, ಅವ್ನು ಇನ್ನೂರು ರೂಪಾಯಿ ಹಾಕೋದು ನಮ್ ಸ್ವಲ್ಪ ಸಾ.
ಸಾವಿರ ರೂಪಾಯಿ ಕೊಟ್ರೆ ಇನ್ನೂರು ರೂಪಾಯಿಗೆ ಹಾಕದ?
ಹಾಂ ಹಾಂ ಇಲ್ಲ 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 ಇಲ್ಲ, ಇನ್ನು ಇನ್ನೂರು ರೂಪಾಯಿ ಹಾಕಿ ಕೊಡೋದು ಅವನ್ಗೆ.
ನಂಗೂ ಸಾವಿರ ರೂಪಾಯಿ ಕೊಟ್ಟು ಇನ್ನೂರು ರೂಪಾಯಿಗೆ ನಾನು ಹಾಕ್ತೀನಿ. ಹಾ, ಆದ್ರೆ ಸುಬಸನ ಹಾಕಿದ್ರೆ ಜಾಸ್ತಿ ದಿವಸ ಬಂದ.
ನಮಸ್ಕಾರ. ಹಾಂ, ಮತ್ತೆ ಒಂದು ತಿಂಗಳು ಎಂಟು ದಿನ ಎರಡು ದಿನ ಕಮ್ಮಿ ಆಯ್ತಾ? ಒಂದು ತಿಂಗಳು.
ಅಷ್ಟು ದಿವಸ ಅಷ್ಟು ಜಾಸ್ತಿ ಬತ್ತೆ ಸುಬಸಣ ಹಾಕಿದ್ರೆ.
ಹಾಂ ಹಾಂ ಹಂಗೇನೆ ಮತ್ತೆ ಅವತ್ತು ಕಮ್ಮಿ ಹಾಕಿದ್ದ.
ನಾನು ಹಾಕಿದ್ರೆ ಕಮ್ಮಿ ಬತ್ತೆ. ಹ್ಮ್ ಗೈಸ್, ಇವ್ ಇವ ಹಿಂಗ್ ಇವ್ರಿಗೆ ಕರೆನ್ಸಿ ಹಾಕೊಟ್ಟಿದ್ದು ಇನ್ನೂರು ರೂಪಾಯಿಗೆ ಏನೋ ಕೇಳಿದ್ರು, ಕಮ್ಮಿ ಬಂದ್ಬಿಟ್ಟಿದ್ದಂತೆ. ನಾನು ಹಾಕಿದ್ರೆ ಅದೇ ದುಡ್ಡ ಸುಬಸಣ ಕೈಲಿ ಹಾಕ್ಸಿದ್ರೆ ಜಾಸ್ತಿ ಬಂದಂತೆ.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ನಾನು ಯಾವುದೋ ಒಂದು ಇದಾರ್ಡ್ರ್ ಮಾಡಿದ್ದಿ, ಒಂದು ಮೇಲ್ಗಡೆ ಯಾವುದೋ ಒಂದು ಜಾಕೆಟ್ ಹಾಕೊಳಕ್ಕೆ ಅಂದ್ಬಿಟ್ಟು ಅದು ಈಸ್ಕೊಬರಕ್ಕೆ ಅಂತ ಹೋಯ್ತವನಿ. ನಮ್ಮೂರು ನೋಡಿ ಏನೋ ಒಂಥರ ನೆಮ್ಮದಿ ಸೀರಿಯಸ್ ಆಗಿ. ಯಾವಾಗ್ಲೂ ಹಟ್ಟಿಲ್ ಕುತ್ಕೊ ಬರೋದು ಹಿಂಗೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಓಡಾಡ್ತಾ ಇರ್ಬೇಕು. ಮಾವ ಚೆನ್ನಾಗಿದಾರೆ?
ಏನಪ್ಪ ನೀ ಚೆನ್ನಾಗಿ ಮನೇಲಿರೋಣ, ಕೆಲ್ಸದಿಂದ ಬಂದ.
ಎಲ್ಲೋಗಿದ್ರಿ? ಹಾ ಹಾ, ಊಟ ಮಾಡ್ಬೇಕಮ್ಮ.
ಊಟ ಮಾಡಿದೀಪ?
ನಿಮ್ದು ಊಟ?
ಆಯ್ತು, ನಾ ಮಾಡ್ಬಿಡ್ತೀನಿ.
ಸರಿ ಅಮ್ಮ. ಎಷ್ಟು ಕ್ಯೂಟ್ ನೋಡಿ. ನಾನು ಹಿಂಗ್ ನಡ್ಕೊ ಹೋಯ್ತಾ ಇದ್ರೆ ಯಾರಾದ್ರೂ ಸಿಗ್ತಾರೆ, ಎಲ್ರು ಮಾತಾಡ್ಸ್ಕೊಂಡು. ಬೇಡ ನಮಸ್ಕಾರ. ಏ ಇಲ್ಲೇ ಒಂದ್ ಆರ್ಡರ್ ಬಂದಿತ್ತು ಅಣ್ಣ, ಇಸ್ಕೊಬರಕ್ಕೆ ಅನ್ಕೊ ಹೋಯ್ತಿದೆ. ಹ್ಮ್ ಹ್ಮ್ ನಮಸ್ಕಾರ ಬಾಸ್, ಆರಾಮ?
ಯಾಪ ಗೋವಾಗ್ ಹೋಗಿದ್ರಿ?
ಗೋವಾ ಅಲ್ಲ, ಗೋವಾಗೆ. ಚೆನ್ನಾಗಿತ್ತಾ? ಎಲ್ಲ ನೋಡಿದ್ರೆ ವಿಡಿಯೋನಾ?
ಎಲ್ಲ ಚೆನ್ನಾಗೆ. ಏನ್ ನಮ್ಮ ಅಪ್ಪಾಜಿ ಗೌಡ್ರನ್ನ ಬಾರಿ ಮಿಂಚಿಸ್ಬಿಟ್ಟಿದ್ರಿ. ಆ ಇನ್ನು ಮಿಂಚ ಆ ಮಿಂಚಿಸಕಂದ್ರ ಅವನು ಬರೀ ಡ್ಯಾನ್ಸ್ ಹೊಡೆಯೋದೇ ಅವನ್ಗ ಜಾಸ್ತಿ ಇದ್ ಮಾಡ್ಕತಾರಲ್ವಾ.
ಅಪ್ಪ ಜನ ಇನ್ನೂ ಮಿಂಚ್ಬೇಕಾಗಿತ್ತು, ಕಮ್ಮಿ ಮಿಂಚಿಸಿರೋದು. ಹಾ, ಇನ್ನು ಸುಮಾರು ಇನ್ನೂ ಒಂದ್ ಎರಡು ದಿವಸ ಇದ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ನಮ್ಗೆ.
ಆ.
ಒಂದ್ ಆರ್ಡರ್ ಇತ್ತಲ್ಲ ಭವ ನಂದು, ಯಾವ್ದೊಂದು ಆರ್ಡರ್ ಬಂದಿತ್ತಂತೆ, ಇದು ಪುಟ್ರಾಜನ ಅಂಗಡಿ ಕೊಟ್ಬಿಟ್ಟು ಹೋಯ್ತೀನಿ ಅಂತ ಅಂದ್ರು. ಅಲ್ಲೂ ಕೊಟ್ಟಿಲ್ವಂತೆ. ಬ್ರೋ ನಮಸ್ತೆ ಬ್ರೋ, ಆರಾಮ? ಇವಾಗ ಮೋಸ್ಟ್ಲಿ ಆ ಅಂಗಡಿ ಕೊಟ್ಟಿರ್ಬೋದು ಅಂತ ಚೆಕ್ ಮಾಡಕ್ ಹೋಯ್ತು. ನೀವು ಸೂರ್ಯಣ್ಣ ಏನ್ ಸಮಾಚಾರ? ಆರಾಮ? ಅಂಗಡಿ ಎಲ್ಲ ಕ್ಲೋಸಾ? Done done, bye bye. ಆ ಅಂಗಡಿಗೂ ಕೊಟ್ಟಿಲ್ವಂತೆ. ಸದ್ಯ ನನ್ ಪುಣ್ಯಕ್ಕೆ ಸಟ್ರ ಅಂಗಡಿ ಕೊಟ್ಬಿಟ್ಟು ಹೋಗೋರೆ. Thank you ಅಣ್ಣ. ಅಲ್ಲಿ ಆಯ್ತು ಮಾಡ್ತೀನಿ.
ಊಟ ಹ್ಞೂ
ಶಶಾಂಕಣ್ಣ ಬೆಳಿಗ್ಗೆ ಯಾಕಣ್ಣ ಕೆಣತ್ಕೊಬಿಟ್ಟಿದ್ದೆ, ನನ್ಗೆ ಏನಾದ್ರೂ ಬೇಜಾರಾಗಿದ್ರೆ ಸಾರಿ ಬ್ರೋ.
ಚಿಕ್ಕ ಮುಚ್ಕೊಂಡಾಗ ಮುಂಡದ.
ಬ್ರಾ ಅಣ್ಣ ಅಣ್ಣ
ಏಯ್ ಇವಾಗ ಆಯ್ತು ಸಿಗಮ್ಮ ಆಯ್ತು. ಊಟ ಮಾಡ್ಬೇಕು ನಾನು.
ಯಾಕ್ಲಂಗ್ ತಳ್ದಯೇ
ಕಪ್ ಕೀಪರ್ ಕೊಡ್ಬಿಡೋದು.
ಅಪ್ಪ? ಸರ್ಪ್ರೈಸ್ ಗಿಫ್ಟು ನಿಂಗ್ ಬ್ಯಾಡದವ್ರು ಬಿಡು, ನಮ್ಮ ಅಣ್ಣನ್ ಕೊಡ್ತೀನಿ.
ತೋರ್ಸ ಸುನಿಲ್ ಊಟ ಮಾಡ್ತಾನೆ. ಅವನಿಗೆ ಕೊಡು ಆಯ್ತು.
ನೀನ್ ನಿನ್ಗೆಲ್ಲ ಕಂಡ್ಬಿಡು, ಇದು ಗಂಡ ಐಕ್ಲ ತಗೋಣ. ಸರ್ಪ್ರೈಸ್ ಗಿಫ್ಟು
ಹೋಗು, ನಿನ್ ಗಿಫ್ಟ್ ಏನ್ ಬೇಡ ಕಣ.
ಬ್ರೋ. ಯಾಕೆ ಬ್ರೋ ಇಷ್ಟೊಂದು ಕ್ಯಾಣ ಸರಿ
ಸುಟ್ಟಾದಲ್ಲ ಒಮ್ಮೆ ಸಾಂಬಾರು ಇಷ್ಟೊಂದು.
ನೀರಿನ
ಸುಡ್ತದೆ ಏನಂತ ಇದನ
ಸಾಂಬಾರು ಸಿಗ್ತದ.
ಅಣ್ಣ? ಬೇಡವಣ್ಣ ಗಿಫ್ಟು.
ನೀನ್ ಏನ್ ತಂದ್ಕೊಟ್ಟಿದ್ದೆ ಅಂದ್ರೆ ಅಂದವ್ರು ನೀನು ಹಾ ನಮ್ಮ ಅಣ್ಣಂಗೆ ಅಂತ ಏನ್ ತಂದಿದೆ?
ಅಮ್ಮ ನಾನು ಇಲ್ಲಿ ಬಟ್ಟೆ ತರವೇ ನಾನು ಒಬ್ನೇ ಕಣ್ಣಮ್ಮ, ಅವ್ನು ಇಕ್ಕಳಲ್ವಮ್ಮ. ತಾಯಿ ಅದ್ ಏನ್ ಅಣ್ಣ ನೀನೇ ಅಂಟಾಕ್ಬಿಡ್ತೀಯ ಕಣಮ್ಮ ಅಣ್ಣ ತಮ್ಮದಿರ ಮಧ್ಯೆ.
ಒದ್ದು ಬಿಡ್ತೀನಿ ಇನ್ನೊಂದ್ಸತಿ ಅಂದ್ಬಿಟ್ರೆ ನೀನು ಇದೇನು
ಹ್ಮ್ ಮತ್ತೆ ಇನ್ನೇನ್ ನೀನು ಹೆಂಗ್ ಪೋಟ್ರೆ ಮಾಡ್ತಿದ್ಯ ನೋಡು
ನಿಂದೇನು ಹಿಂಗದಲ್ಲ?
ನೋಡು ಜಾಕೆಟ್ ರಗ್ಗು ಒಟ್ಟಿಗೆ. ಗೈಸ್, ನಾನು ಏನಾದ್ರು ಬಟ್ಟೆ ಆರ್ಡರ್ ಮಾಡಿದ್ರೆ ಒಂದ್ ಎರಡು ಶರ್ಟ್ ಆರ್ಡರ್ ಮಾಡಿದ್ರೆ ಒಂದ್ ಶರ್ಟ್ ಹೊಸದನ್ನ ನಾನು ಇಕ್ಕತ್ನಿ, ಆಮೇಲೆ ಇನ್ನೊಂದು ಶರ್ಟ್ ಹೊಸದನ್ನ ನಮ್ಮ ಅಣ್ಣ ಇಕ್ಕತ್ತಾನೆ ಅಲ್ವೇನಮ್ಮ?
ಇದೇನ್ಲ ಹಿಂಗದ?
ಚೆನ್ನಾಗಿಲ್ವಾ? ಚಂದಿಲ್ವಾ? ಇಕ್ಕಂಡ್ ಮೇಲೆ ಇಕ್ಕಂಡ್ ತೋರಿಸ್ತೀನಿ ಇರು, ಇದ ಇಕ್ಕ ತೋರಿಸ್ತೀನಿ ನೋಡಿ. ಇದೇ ಅದು ಒಂಥರ ಸಕ್ಕದಾಗದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಹಿಂದ್ಗಡೆ ಹಿಂದ್ಗಡೆ ತುಂಡ.
ನಿಂಗೆ ಹೆಂಗ್ ಅನ್ಸ್ತು? ಏ ಕ್ವಾಣ ತುಂಡ ಕಣಿರೋ ಕರೆಕ್ಟಾಗಿ ಅದೇ ಏನಿಲ್ಲ ಕಣಂತೆ, ಸಕ್ಕತ್ತಾಗಿ ಕಾಣಿಸ್ತದೆ ಒಟ್ನಲ್ಲಿ. ಮತ್ತೆ ಗೈಸ್, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಇವತ್ತು ನಾನು ನಮ್ಮ ಶಶಾಂಕ್ ಅಣ್ಣ ಅವರು ಇಬ್ರು ಮನೆಗೆ ಅದಾವೆ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ವಿಡಿಯೋ ಗೈಸ್, ಜೀವನ ಹೆಂಗೆ ಅಂದ್ರೆ ಕೆಲವೊಂದ್ಸತಿ ಏನೋ ಒಂದು ವಿಷಯಕ್ಕೆ ನಾವು ಬೇಜಾರಾಗಿರ್ತೀವಿ, ಮತ್ತೆ ತಿರ್ಗಾ ಇನ್ಯಾವುದೋ ಒಂದು ವಿಷಯ ಬಂದ್ಬಿಡ್ತೀವಿ, ಅದರಿಂದ ಮತ್ತೆ ಬೇಜಾರು, ತಿರ್ಗಾ ಅದ್ರ ಮೇಲೆ ಇನ್ನೊಂದು ಬೇಜಾರು, ಹಂಗೆ ಒಟ್ಟೊಟ್ಟಿಗೆ ಮೂರ್ನಾಲ್ಕು ಬೇಜಾರಾಗ್ಬಿಟ್ಟಾಗ ಏನೋ ಒಂಥರ ಸಿಕ್ಕಾಪಟ್ಟೆ ಬೇಜಾರು, ಸಿಕ್ಕಾಪಟ್ಟೆ ಲೋ ಫೀಲ್ ಆಗ್ಬಿಡ್ತೀವಿ ನಾವು, ಒಂಥರ ಡಿಮೋಟಿವೇಟ್ ಆದಂಗೆ ಲೈಫಲ್ಲಿ. ಅಂದರೆ ಥೂ ನಾ ಏನು ಜೀವನ ಯಾವನಕ್ಕೆ ಬೇಕು ಗುರು ಅನ್ನೋ ಥರ ಈ ಥರ ಎಲ್ಲ ಅನ್ಸ್ಬಿಟ್ಟೈತೆ. ನಿಮಗೂ ಈ ಥರ ಅನ್ಸಿರುತ್ತೆ, ಅನ್ಸೇ ಅನ್ಸಿರುತ್ತೆ ಬಿಡಿ ಎಲ್ಲರಿಗೂ. ಹ್ಮ್ ಅಂಥ ಟೈಮಲ್ಲಿ ತಲೆ ಕೆಡ್ಸ್ಕೊಬಾರ್ದು, ತಲೆ ಕೆಡ್ಸ್ಕೊಳ್ಳೇಬಾರ್ದು. ನಾವಾಯಿತು, ನಮ್ಮ ಕೆಲಸ ಆಯಿತು, ಮುಖದಲ್ಲಿ ಒಂದು ನಗು ಇಟ್ಕೊಂಡು ಐದು ನಿಮಿಷ ಹತ್ತು ನಿಮಿಷ ಮ್ಯಾಕ್ಸಿಮಮ್ಮು ಆಗಿರೋ ನೋವು ಬಗ್ಗೆ ಯೋಚನೆ ಮಾಡಿ ಅದ್ರ ನೆಕ್ಸ್ಟು ಮಿನಿಟೇನೆ ನಾವು ನಾವಾಗಿರ್ಬೇಕು. ಅದ್ರ ಬಗ್ಗೆ ಆಗಿರೋ ಕೆಟ್ಟ ಘಟನೆ ಬಗ್ಗೆ ಯೋಚನೆ ಮಾಡಬಾರ್ದು. ಮೂವ್ ಆನ್ ಆಯ್ತಿರ್ಬೇಕು, ಯಾವಾಗಲೂ ನಗ್ನಗ್ತಿರ್ಬೇಕು, ಏನಾದರೂ ನಗ್ಸ್ತಿರ್ಬೇಕು, ಕಾಮಿಡಿ ಮಾಡ್ತಾ ಇರಬೇಕು, ನಮ್ಮ ಅಣ್ಣಂಗೆ ಹೊಡಿತಾ ಇರಬೇಕು. ಬೇಜಾರಾದಾಗ ಯಾವತ್ತೂ ಒಬ್ಬರೇ ಇರಕ್ಕೆ ಹೋಗ್ಬೇಡಿ, ಅದ್ರ ಬಗ್ಗೆನೇ ಯೋಚನೆ ಬರ್ತಾ ಇರ್ತದೆ.
ಹ್ಮ್ ಮೀಟು ಎಲ್ಲ ಮುಟ್ಟೋಗ ಮುಟ್ಬಿಟ್ಟು
ಅದ್ರ ಬದಲು ಹಿಂಗ್ ಅದ್ರ ಬದಲು ಹಿಂಗೆ ನಮ್ಮ ಅಣ್ಣಂಗೆ ಮಾಡ್ದಿ ಪಡ್ದಿ ಬಲ ಕಿಡಿಕಳ ಬಲ ಗಿಸ್ ನಮ್ಮ ಅಣ್ಣ
ಬಲ ಜಗಳ ಬೀಳೋ ಇಬ್ರು ಯಾ ಈ ತೋಳ ಬಗ್ಸಕದ್ರ ನೀನೆಲ್ಲ ಸರಿನಾ?
ಎಲ್ಲ ತೋಳ ಇದು. ಗೈಸ್, ನಮ್ಮ ಅಣ್ಣಂಗೆ ಇಲ್ಲಿ ಅಲರ್ಜಿ ಆಗ್ಬಿಟ್ಟು ಕೈ ಪೈ ಎಲ್ಲ ಎಲ್ಲಿ ಬಿದ್ದಿದೆಯಲ್ಲ, ಯಾವ ಮೂರಲ್ಲಿ ಬಿದ್ದಿದೆಯಲ್ಲ. ಗುಡ್ ನೈಟ್ ಅಣ್ಣ, good night, good night, good night, good night, good night guys. Chethu Gaja, wish you many more happy returns of the day ಕಣಪ್ಪ.
ಕುಡಿಸಲ.
ಮಚ್ಚ ಏನಲ್ಲಿ ಆದ್ರೂ ಕ್ರೇಜಿ ಬಿಡ, ಕ್ರೇಜಿ ಹೊಟ್ಟೆ ಬೆಳೆಸ್ಬಿಟ್ಟಿದೆ ಆದ್ರೂ.